ಇನ್ನು ಲಕುಮಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದಂಥ ಹಾಗೆ ಹೆಸರು ಮಾಡಿದಂಥ ಖ್ಯಾತ ನಾಯಕಿ ನಟಿ ಇದು ನೆನಪು ಮಾತಂದರೆ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಲಕುಮಿ ಸೀರಿಯಲ್ನಲ್ಲಿ ಸುಷ್ಮಾ ಅವರು ಸಖತ್ ತುಂಬಾ ಒಳ್ಳೆ ಪಾತ್ರವನ್ನು ಕೂಡ ಮಾಡಿದರು. ಕೇವಲ ಲಕುಮಿ ಮಾತ್ರ ಅಲ್ಲದೆ ಯಾರಿಣಿ ಮೋಹಿನಿಯಲ್ಲೂ ಕೂಡ ಅವರೇ ನಾಯಕಿ, ಪ್ರಧಾನ ನಾಯಕಿ ಕೂಡ ಕಾಣಿಸಿಕೊಂಡಿದ್ದರು. ಇನ್ನು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿದಂತೆ ಏಕಾಏಕಿ ಸುಮಾರು 10 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ಹಾಗೂ ಸೀರಿಯಲ್ ರಂಗದಿಂದ ಕಣ್ಮರೆಯಾಗಿ ಹೋದರು. ಯಾರಿಣಿ ಮೋಹಿನಿ 2019ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸೀರಿಯಲ್ ಆಗಿ ಅದು ಕೂಡ ಮುಕ್ತಾಯವಾಗಿ ಹೋಯಿತು. ಮುಕ್ತಾಯ ಅರ್ಧಕ್ಕೆ ಕೂಡ ನಿಂತೋಯ್ತು. ಇನ್ನವರಿಗೆ ಸಿನಿಮಾಗಳಲ್ಲಿ ಸಹ ಎಲ್ಲ ಅವಕಾಶಗಳು ಸಿಗುತ್ತಾ ಇದೆ ಅಂತ ಕೂಡ ಹೇಳಿದರು. ಮತ್ತು ಇನ್ಸ್ಟಾಗ್ರಾಮ್ಗಳು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದರು. ಆ ಇತ್ತೀಚೆಗೆ ಅವರ ಒಂದು ವಿಚಾರ ಏನಪ್ಪ, ಮದುವೆ ವಿಚಾರನೂ ಕೂಡ ಬಂತು. ಅವ್ರದ್ದು ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಸದ್ಯ ಮದುವೆಯೂ ಸಹ ಆಗ್ತಿದ್ದಾರೆ. ಅದು ಕೂಡ ಫಾರಿನ್ ಹುಡುಗನ ಜೊತೆಗೂ ಸಹ ಮದುವೆ ಆಗ್ತಿದ್ದಾರೆ ಸುಷ್ಮಾ ಅವರು ಅಂತ ಹೇಳಲಾಗುತ್ತೆ. ಏನೋ ಸದ್ಯ ಮದುವೆ ಆದ ನಂತರ ಫಾರಿನ್ಗೆ ಹೋಗಿ ಬಹುತೇಕ ಸೆಟಲ್ ಆಗೋದ್ರಿಂದ ಇನ್ನು ಸೀರಿಯಲ್ ಮತ್ತು ಸಿನಿಮಾಗಳಿಗೆ ವಾಪಸ್ ಆಗೋದು ಈಗ ಬಹುತೇಕ ಅನುಮಾನ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಲಕುಮಿ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾಗಿದ್ದ ಸುಷ್ಮಾ ಅವರು ಇಂದು ನೆನಪುವಾಗಿ ಮಾತ್ರ ಇನ್ನು ಮುಂದೆ ಉಳಿಯಲಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ಸೀರಿಯಲ್ ಮತ್ತು ಸಿನಿಮಾಗಳಿಂದ ಸುಮಾರು 8-9 ವರ್ಷಗಳಿಂದ ಕೂಡ ಕಂಪ್ಲೀಟಾಗಿ ದೂರ.